ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ರೈತರನ್ನ ದೇಶದ ಬೆನ್ನೆಲುಬು ಅಂತ ಕರಿಬೋದು, ಹಾಗೆ ರೈತರನ್ನ ಕೃಷಿ ವಿಜ್ಞಾನ ಅಂತ ಕರೆದ್ರೆ ತಪ್ಪಾಗೋದಿಲ್ಲ ಅಲ್ವಾ? ಒಬ್ಬ ರೈತ ಮನ್ಸು ಮಾಡಿದ್ರೆ ಏನನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳೋದಕ್ಕೆ ಇವತ್ತಿನ ಇವತ್ತು ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತಾ ಇರುವಂತಹ ಈ ಒಬ್ಬ ರೈತರು ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನೋಡಿ, ನನ್ನಿಂದ ನೋಡ್ತಾ ಇದ್ದೀರಾ, Apple ಕಾಣ್ತಾ ಇದೆ, ಗಿಡದ ತುಂಬಾ Apple ಕಾಣ್ತಾ ಇದೆ. Apple ಅನ್ನ ಸಾಮಾನ್ಯವಾಗಿ ತಂಪಾಗಿರುವಂತಹ ಒಂದು ಪ್ರದೇಶದಲ್ಲಿ ಬೆಳೆಯೋದನ್ನ ನಾವು ನೋಡಿದೀವಿ. ಆದ್ರೆ ಬೆಂಗಳೂರಿಗೆ ಸಮೀಪದಲ್ಲಿರುವಂತಹ ಸೂಲಿಬೆಲೆ, ಸೂಲಿಬೆಲೆಗೆ ಹತ್ತಿರದಲ್ಲಿರುವಂತಹ ಒಂದು ಹಳ್ಳಿ, ಈ ಹಳ್ಳಿನಲ್ಲಿ ಅಂದ್ರೆ ಇಂತಹ ಒಂದು ಕ್ಲೈಮೇಟ್ನಲ್ಲೂ ಕೂಡ Apple ಅನ್ನ ಬೆಳೆದು ಸಕ್ಸಸ್ ಆಗಿರುವಂತಹ ಒಬ್ಬ ರೈತರಿವರು. ಹಾಗೆ ಇವ್ರಿಗೆ Apple ಅನ್ನ ಬೆಳೆಯೋದಕ್ಕೆ ಯಾವುದೇ ರೀತಿಯಾದಂತಹ ಮಾಹಿತಿ ಇರಲಿಲ್ಲ, ಆದ್ರೂ ಕೂಡ ಮಾಹಿತಿಗಳನ್ನ ತಿಳ್ಕೊಂಡು Apple ಅನ್ನ ಬೆಳೆದು ಸಕ್ಸಸ್ ಆಗಿದ್ದಾರೆ. ಹಾಗಾದ್ರೆ ಇವರು Apple ಅನ್ನ ಬೆಳಿಬೇಕು ಅಂತ ಡಿಸೈಡ್ ಮಾಡಿದಾದ್ಮೇಲೆ ಸಸಿಗಳನ್ನ ಎಲ್ಲಿಂದ ತರಿಸ್ಕೊಂಡ್ರು, ಈ Apple ಬೆಳೆಗೆ ಬೆಳೆ ಈ Apple ಬೆಳೆಯನ್ನ ಬೆಳೆಯೋದಕ್ಕೆ ಎಷ್ಟು ಖರ್ಚಾಗುತ್ತೆ, ಒಂದು ಎಕರೆನಲ್ಲಿ ಎಷ್ಟು Apple ಸಸಿಗಳನ್ನ ನಾವು ನೆಡ್ಬೋದು ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Apple ಬೆಳೆಯನ್ನ ಬೆಳೆಯೋದಕ್ಕೆ ಯಾವುದೇ ರೀತಿಯಾದಂತಹ ಡೌಟ್ ಇದ್ರೂ ಕೂಡ ನಿಮಗೆ ಈ ವಿಡಿಯೋ ಕ್ಲಾರಿಫೈ ಮಾಡುತ್ತೆ ಅಂತಾನೆ ಹೇಳ್ಬೋದು. ನನಗಂತೂ ತುಂಬಾನೇ ಕ್ಯೂರಿಯಾಸಿಟಿ ಇದೆ ಈ ರೈತರನ್ನ ಪರಿಚಯ ಮಾಡ್ಕೊಡೋದಕ್ಕೆ, ಮಾತಾಡ್ಸೋದಕ್ಕೆ ಆ ತುಂಬಾ ಕುತೂಹಲ ಇದೆ. ನಿಮ್ಗೂ ಕೂಡ ಕುತೂಹಲ ಇದೆ ಅಂತ ಅನ್ಸುತ್ತೆ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಸೊ ಹಾಗಾದ್ರೆ ಲೇಟ್ ಮಾಡೋದು ಬೇಡ, ಬನ್ನಿ ಅವ್ರನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಆ ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ನಮ್ಮ ಹೆಸರು ಬೆಂಗಳೂರು ಜಿಲ್ಲೆ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಸಿದ್ದೇನಹಳ್ಳಿ ಗ್ರಾಮ, ಬಸವರಾಜು ಅಂತ ನಮ್ಮ ಹೆಸರು ಮೇಡಮ್.
ಹಾ ಹ್ಮ್ ಹ್ಮ್ ಬಸವ ಸೊ ಇವ್ರ ಹೆಸರು ಬಸವರಾಜ್ ಅಂತ. ಅಂಕಲ್, ನಮ್ಗಂತೂ ನಿಮ್ ತೋಟ ನೋಡಿ ತುಂಬಾ ಖುಷಿ ಆಯ್ತು. ಆ ಗಿಡದ ತುಂಬಾ Apple ಇರೋದಂತೂ ನೋಡಿ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು.
ಹೌದು ಮೇಡಮ್, ಹೌದು ಮೇಡಮ್.
ಸೊ ನಿಮ್ಮನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಡ್ಬೇಕು ಅಂತ ಇವತ್ತು ಬಂದಿದ್ದೀವಿ. ಎಷ್ಟು ಎಕರೆನಲ್ಲಿ ಸೊ ಮೊದಲಿಗೆ ಎಷ್ಟು ಎಕರೆನಲ್ಲಿ Apple ಗಿಡಗಳನ್ನ ನೆಟ್ಟಿದ್ದೀರಾ?
ಮೇಡಮ್, ಒಂದು ಎಕರೆ ನಾಲ್ಕು ಗುಂಟೆ ನಾನ್ನೂರ ನಲವತ್ತೆರಡು ಗಿಡ.
ಹ್ಮ್ ಹ್ಮ್
ಅದರಲ್ಲಿ ಬೇರೆ ನಾನೇನು ಬೆಳೆ ಹಾಕಕ್ಕೆ ಹೋಗಿಲ್ಲ, ಹಾಕ್ಯಬಹುದಾಗಿತ್ತು, ಹಾಕ್ಯಣಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್ ಹಾ
ಇದು ಈ ಗಿಡದಿಂದ ಗಿಡಕ್ಕೆ ಹತ್ತು ಹತ್ತಕ್ಕೆ ಹತ್ತು ಕೊಟ್ಟಿದ್ದೀನಿ.
ಹ್ಮ್ ಅಂದ್ರೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹತ್ತಡಿ ಹತ್ತಡಿ ಡಿಫ್ರೆನ್ಸ್ ಕೊಟ್ಟಿದ್ದೀರಾ.
ಹತ್ತಡಿ ಡಿಫ್ರೆನ್ಸ್ ಐತೆ. ಹೌದು ಹೌದು.
ಯೂಶಲಿ ಎಷ್ಟು ಬೇಕಾಗುತ್ತೆ ಈ Apple ಬೆಳೆಯನ್ನ ಬೆಳೆಯೋದಕ್ಕೆ?
ಹಾಂ
ಎಷ್ಟು ಡಿಸ್ಟೆನ್ಸ್ ಬೇಕಾಗತ್ತೆ?
ಮೇಡಮ್, ಅವ್ರ ಮೇಲೆ ಡಿಪೆಂಡು.
ಹ್ಮ್
ಏನು ಟ್ಯಾಕ್ಟ್ರು ಓಡಾಡಬೇಕು ಅಂದರೆ ಹನ್ನೆರಡಕ್ಕೆ ಹನ್ನೆರಡು ಕೊಡ್ಬೋದು, ಇಲ್ಲ ಹತ್ತಕ್ಕೆ ಹತ್ತೇ ಕೊಡ್ಬೋದು.
ಹ್ಮ್ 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 ಹ್ಮ್
ನಂದು ಚಿಕ್ಕದಾಗಿ ಟ್ಯಾಕ್ಟ್ರ್ ಐತೆ, ಚಿಕ್ಕ ಟ್ಯಾಕ್ಟ್ರು, ಅದರ ಅದರಿಂದ ಹತ್ತಕ್ಕೆ ಹತ್ತು ನಾನು ಹಾಕ್ಕೊಂಡಿದ್ದೀನಿ.
ಹಾ
ಇಲ್ಲ ಹನ್ನೆರಡಕ್ಕೆ ಹನ್ನೆರಡು ಹಾಕ್ಕೋಬೋದು.
ಹ್ಮ್ ಸೊ ಮೊದಲಿಗೆ ನನ್ನ ಪ್ರಶ್ನೆ ಏನು ಅಂತಂದ್ರೆ, Apple ಬೆಳೆಯನ್ನ ಬೆಳೆಯೋದಕ್ಕಿಂತ ಮುಂಚೆ ನೀವೇನ್ ಬೆಳೆ ಬೆಳೀತಾ ಇದ್ರಿ?
ಹಾಂ ಹಾಂ ಹೇಳಿ ಮೇಡಮ್. ಮೇಡಮ್, ರೇಷ್ಮೆ ಇತ್ತು.
ಹಾ
ಇದು ಏನೋ ಸೊಪ್ಪುಗಳ ಶೆಲ್ಗೆ ಅಂತ ಇದೆ, ರೇಷ್ಮೆ ಕಿತ್ತಾಕಿದೆ. ಆಮೇಲೆ ಸೊಪ್ಪುಗಳ ಶೆಲ್ಗೆ ಅಂತ ಇದ್ದೆ.
ಹಾ ಹಾ ಹ್ಮ್
ನನ್ನ ಮಗನಿಂದ, ನನ್ನ ಮಗನು ಆರನೇ ಕ್ಲಾಸು
ನಿಮಗೆ ಸಡನ್ ಆಗಿ Apple ಬೆಳೆ ಬೆಳಿಬೇಕು ಅಂತ ಅಂದ್ಬಿಟ್ಟು ಯಾಕೆ ಅನ್ಸ್ತು?
ಮೇಡಮ್. ಅವನು ನಾನು ಸೊಪ್ಪುಗಳು ಚೆಲ್ತಾ ಇದ್ದೆ.
ಹ್ಮ್ ಹ್ಮ್ ಸ್ವಲ್ಪ ಜೋರಾಗಿ ಮಾತಾಡಿ ಅಂಕಲ್.
ಎರಡು ಸಾವಿರ ಎರಡು ಸಾವಿರ ಮೂರು ಸಾವಿರ ಸಂಪಾದನೆ ಮಾಡ್ತಾಯಿದ್ದೆ.
ಹ್ಮ್
ಅದು ಉಳಾಕ ಬಿತ್ತಾಕೆ ಅದಕ್ಕೆ ಸರಿಯಾಗ್ತಾಯಿತ್ತು, ಸಂಸಾರಕ್ಕೆ ಇದಕ್ಕೆ ಸರೋತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಚಿಕ್ಕ ಮಗ ಇದ್ಕೊಂಡು ನಾನು ಎಸ್ ಎಲ್ ಸಿ ಮುಗಿದ ಮೇಲೆ ನೀನು ಫೀಸ್ ಕಟ್ಟಬೇಕಾಗ್ತದಪ್ಪ, ದುಡ್ಡು ಬೇಕಾಗ್ತದೆ, ಯಾವ ಥರ ಕಟ್ತೀಯ ಅಂತ ಕೇಳ್ದ.
ಹ್ಮ್ ಹ್ಮ್
ಆವಾಗ ನಾನು ಕ ಇದು apple ಹಾಕ್ಯಣನ ಅನ್ನೋದು ಈ ಯೂಟ್ಯೂಬ್ ನೋಡ್ತಾ ಇದ್ದೆ.
ಹ್ಮ್ ಹಾ
apple ಹಾಕ್ಯಣನ ಅಂತ ಹೇಳಿಬಿಟ್ಟು ನನಗೆ ಒಂದು ಐಡಿಯಾ ಬಂತು.
ಹ್ಮ್ ಹ್ಮ್
ಅದೇ ಫಿಕ್ಸ್ ಮಾಡ್ಕೊಂಬಿಟ್ಟೆ ಮೇಡಮ್, ಆಪಲ್ಲೇ ಹಾಕ್ಬೇಕು ಅಂತ.
ಹ್ಮ್ ಹ್ಮ್
apple ಹಾಕಿ ಅದರಿಂದ apple ಹಾಕ್ಕೊಂಡಿರೋದು ಮೇಡಮ್.
ಹ್ಮ್ ಮಾಹಿತಿಯನ್ನ ಎಷ್ಟು ದಿನಗಳಿಂದ ಕಲೆ ಹಾಕ್ತಾ ಇದ್ರಿ ನೀವು? apple ಬೆಳೆಯನ್ನ ಬೆಳಿಬೇಕು ಅಂತ ನಿಮ್ಮ ಮನ್ಸಿಗೆ ಬಂದಾದ್ಮೇಲೆ ಎಷ್ಟು ದಿನಗಳಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ರಿ ನೀವು?
ಒಂದು ಎರಡು ತಿಂಗಳ ಮಾಹಿತಿ ಹುಡುಕಿದೆ ಮೇಡಮ್.
ಹ್ಮ್
ಒಂದು ಮೂವತ್ತೈದು ಸಾವಿರ ಖರ್ಚು ಮಾಡ್ಕೊಂಡು ಓಡಾಡಿದ್ದೀನಿ ಬೆಳೆಯೋದಕ್ಕೆ, ಮಾಹಿತಿ ತಗೊಂಡು ಬರೋಕೆ.
apple ಬೆಳೆಯನ್ನ ಬೆಳೆಯೋದಕ್ಕೆ. ಹ್ಮ್ ಹ್ಮ್
ಆದ್ರೂ ನನಗೆಲ್ಲಿ ಮಾಹಿತಿ ಸಿಕ್ಕಿಲ್ಲ ಈ ಕೃಷಿ ಇಲಾಖೆ.
ಹ್ಮ್ ರೈತರಿಗೆ ಮಾಹಿತಿಯ ಕೊರತೆ ಇದೆ ಅಂತ ಹೇಳ್ತೀರಾ ಹಂಗಾದ್ರೆ?
ಹೌದು ಮೇಡಮ್, ಹೌದೌದು.
ಹ್ಮ್ ಹ್ಮ್
ಅದ್ರ ಅದಕ್ಕೋಸ್ಕರವಾಗಿ ನಾನು ಪಿನ್ ಟು ಪಿನ್ನು ಎಲ್ಲ ಹೇಳ್ತಾ ಇದ್ದೀನಿ ಮೇಡಮ್.
ಹ್ಮ್
ಡ್ರಿಪ್ಪಾಗ ನೀರು ಬಿಡೋದು ಒಂದು ಗಿಡದಿಂದ ನೋಡಿ ಮೇಡಮ್.
ಹ್ಮ್ ಹ್ಮ್ ಸೊ ಇಲ್ಲಿ ನೀರು ನೀರಿನ ವ್ಯವಸ್ಥೆ ಡ್ರಿಪ್ ಇರಿಗೇಷನ್ ಮಾಡಿಸಿದ್ದೀರಾ?
ಹೌದು ಮೇಡಮ್. ನೋಡಿ ಮೇಡಮ್, ಒಂದಡಿ ಭೂಮಿನಿಂದ ಇಲ್ಲಿಗೆ ಎರಡಡಿ ಬರ್ತೈತೆ.
ಹ್ಮ್ ಹಾ ಹಾ
ಇಲ್ಲಿ ಕಟ್ ಮಾಡ್ಬೇಕು ಮೇಡಮ್.
ಹ್ಮ್ ಓಕೆ.
ಕಟ್ ಮಾಡಿದ ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಚಮರೆ ಬರ್ತವೆ.
ಹ್ಮ್
ಹತ್ತು ಚಮರೆದಾಗ ನೋಡು, ಇದು ಒಂದಡಿಕ ಕಟ್ಟಿಂಗ್ ಹಾಕಿದ್ದೀನಿ ಇಲ್ಲಿ, ಇದು ಒಂದಡಿಕ ನೋಡಿ ಇಲ್ಲಿ ಹಾಕಿದ್ದೀನಿ ಕಟ್ಟಿಂಗು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದಡಿಕ ಇದು ಫಸಲು ಕಟ್ಟಿಂಗ್ ಹಾಕಿದ ಮೇಲೆ ಇದು ಬಂದಿರೋದು.
ಹ್ಮ್ ಹ್ಮ್
ಅಡಿ ಅಡಿಗೂ ಕಟ್ಟಿಂಗು ಭಾರಿ ಇಂಪಾರ್ಟೆಂಟು, ಇಲ್ಲ ಅಂದರೆ ಫಸಲು ತೆಗಿಯೋಕ್ಕಾಗಲ್ಲ
ಹ್ಮ್ ಓಕೆ. ಈಗ ಕಡ್ಡಿಯನ್ನ ನೀವು ಎಲ್ಲಿ, ಅಂದ್ರೆ ಈಗ apple ಸಸಿಗಳನ್ನ ನೀವು ಎಲ್ಲಿಂದ ತರಿಸ್ಕೊಂಡ್ರಿ?
ಮೇಡಮ್. ಬಿಜಾಪುರ ಸಚಿನ್ ಬಾಲ್ಕೊಂಡ ಅಂತ ಅವ್ರ ಹೆಸರು, ಅಲ್ಲಿಂದ ತರಿಸ್ಕೊಂಡೆ ಮೇಡಮ್.
ಹ್ಮ್ ಓಕೆ.
ಹ್ಞೂ,
ಅಂದ್ರೆ ಈಗ ನಿಮ್ಗೆ ಅವ್ರ ಹತ್ರ ಸಿಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಯಾರು ಕೊಟ್ರು?
ಅದು ನಾನು ಕ ಈ ಹಿಮಾಲಯ ಡಾಕ್ಟ್ರ್ ಶರ್ಮಾ ಕೊಟ್ಟರು ಮೇಡಮ್.
ಓಕೆ, ಅವ್ರು ನಿಮ್ಗೆ ಪರಿಚಯ ಇದ್ರಾ?
ನಾನು ನಾನು ಶಿರಾಕ್ಕೆ ಹೋಗಿದ್ದೆ.
ಹಾ
ಶಿರಾದಾಗ ನಾನು ಕಾಪಲ್ ಗಿಡ ಬೇಕು ಅಂತಂದು ಹೋಗಿದ್ದೆ.
ಹ್ಮ್
ಅವರು ಶಿರಾದಾಗ ಅವರು ನನಗೆ ಮಾಹಿತಿ ನ್ಯಾಯವಾಗಿ ಕೊಡಿಲ್ಲ, ನನಗೆ ಇವ್ರ ಹತ್ರ ಗಿಡ ಬೇಡ ಅಂತ ಹೇಳಿಬಿಟ್ಟು ಆಮೇಲೆ ನಾನು ನಂಬರ್ ಇಸ್ಕೊಂಡು
ಹ್ಮ್ ಹ್ಮ್ ಇಟ್ಕೊ. ಹಾ
ಹಿಮಾಲಯ ಡಾಕ್ಟ್ರ್ ಶರ್ಮಾ ಅಂತ ಅವ್ರ ಫೋನ್ ನಂಬರ್ ಇಸ್ಕೊಂಡು ಅವ್ರಿಗೆ ಫೋನ್ ಮಾಡಿ ಕೇಳಿದೆ.
ಹ್ಮ್
ಫೋನ್ ಮಾಡಿ ಕೇಳಿದಾಗ ಅವರು ಏನೋ ಬರೀ ಕಡ್ಡಿ ಕಳಿಸ್ತೀನಿ, ಕಸಿ ಕಸಿ ಮಾಡಿರೋ ಕಡ್ಡಿ ಕಳಿಸ್ತೀನಿ ಅಂತಂದರು.
ಹ್ಮ್ ಹ್ಮ್
ನಾನು ಕಡ್ಡಿ ಬೇಡ, ಕವರ್ ಬೇಕು.
ಹ್ಮ್ ಅಂದ್ರೆ ಸೇಫ್ಟಿ ಇರುತ್ತೆ ಅನ್ನೋದಕ್ಕೋಸ್ಕರ ಕವರನ್ನ ಕೇಳಿದ್ದೀರಾ?
ಹಾಂ ಹಾಂ ಹ್ಞೂ ಕವರ್ ಇರಬೇಕು, ಅದರಲ್ಲಿ ಮಣ್ಣಿರಬೇಕು, ನಮ್ಗೆ ಕವರ್ ಬೇಕು ಅಂತ ಕೇಳೋದನ್ನು ಅವರು ಸಚಿನ್ ಬಾಲ್ಕೊಂಡವ್ರದ್ದು ಫೋನ್ ನಂಬರ್ ಕೊಟ್ಟರು.
ಹ್ಮ್ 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 ಹ್ಮ್
ಅಲ್ಲಿಂದ ನಾನು ಸಸಿ ತಗೊಂಡು ಬಂದು ನಾಟಿದ್ದೀನಿ ಮೇಡಮ್.
ಹ್ಮ್ ಎಷ್ಟು ಬಿತ್ತು ಒಂದಕ್ಕೆ, ಒಂದು ಸಸಿಗೆ ನಿಮಗೆ?
ಮುನ್ನೂರು ರೂಪಾಯಿ ಬಿತ್ತು ಮೇಡಮ್ ಆವಾಗ.
ಒಂದು ಸಸಿಗೆ ಮುನ್ನೂರು.
ಒಂದು ಹ್ಞೂ ನಾನ್ನೂರ ನಲವತ್ತೆರಡು ಸಸಿ ತಂದಿದ್ದೀನಿ ಮೇಡಮ್.
ಎಷ್ಟು ಸಸಿಗಳನ್ನ ತರಿಸಿದ್ರಿ ಒಟ್ಟು? ನಾನೂರ ನಲ್ವತ್ತೆರಡು.
ಹಾಂ, ನಾನ್ನೂರ ನಲವತ್ತೆರಡು.
ಇಲ್ಲಿ ನೆಟ್ಟಿರೋದು ಎಷ್ಟು ನೆಟ್ಟಿದ್ದೀರಾ ಒಟ್ಟು? ಅಂದ್ರೆ ಪೂರ್ತಿಯಾಗಿ ನೆಟ್ಟಿದ್ದೀರಾ, ಯಾವುದು ಕೂಡ ಏನೂ ಆಗಿಲ್ಲ.
ಏನೂ ಆಗಿಲ್ಲ.
ಸೊ ಎಲ್ಲ ಸಸಿಗಳನ್ನು ನೆಟ್ಟಿದ್ದೀರಾ?
ಆದರೆ ಹನ್ನೆರಡು ಹನ್ನೆರಡು ಗಿಡ ಹೋಗ್ಬಿಟ್ಟವೆ ಮೇಡಮ್.
ಓಕೆ, ಹನ್ನೆರಡು ಗಿಡ. ಹ್ಮ್ ಬಿಟ್ರೆ ಇನ್ನೆಲ್ಲಾನು ಚೆನ್ನಾಗಿ ಬಂದಿದೆ.
ಹನ್ನೆರಡು ಗಿಡ ಹೋಗ್ಬಿಟ್ಟವೆ, ಎಲ್ಲ ಚೆನ್ನಾಗಿ ಬಂದಿದೆ ಮೇಡಮ್.
ಎಷ್ಟು ಅಳತೆ ಇತ್ತು ಸರ್ ಅದು ಕಡ್ಡಿ?
ಒಂದಡಿ, ಒಂದೂವರೆ ಅಡಿ, ಅರ್ಧ ಅಡಿ ಇತ್ತು ಒಂದೊಂದು ಸೊಸಿ.
ಹಾ ಹ್ಮ್ ಹ್ಮ್ ಒಂದೊಂದು ಅರ್ಧ ಅಡಿ ಇತ್ತು.
ಅರ್ಧ ಅಡಿನೂ ಇತ್ತು, ಒಂದಡಿ ಇತ್ತು, ಒಂದೂವರೆ ಅಡಿನೂ ಇತ್ತು.
ಓಕೆ ಹಾ
ಅಂಥ ಗಿಡ ತಗೊಂಬಂದು ನಾನು ಉಣ್ಕೊಂಡು ಈಗ ಇಷ್ಟು ಮಾತ್ರ ಮಾಡಿದ್ದೀನಿ ಮೇಡಮ್.
ಹಾ ಓಕೆ, ಎಷ್ಟು ಅಡಿಗಳ ಒಳಗಡೆ ಉಣಿದ್ದೀರಾ ಒಂದೊಂದು?
ಚೆನ್ನಾಗಿ ಮಾಡಿ. ಇಲ್ಲ ಮೇಡಮ್, ಈಗ ಗುಣಿ ಮಾತ್ರ ಎರಡಡಿ ಎರಡಡಿ ಹಾಕ್ಕೊಂಡಿದ್ದೀನಿ.
ಹಾ, ಅಂದ್ರೆ ನೀವು ಸಸಿಗಳನ್ನ ತರೋದಕ್ಕಿಂತ ಮುಂಚೆ ಎಲ್ಲ ರೆಡಿ ಮಾಡ್ಕೊಂಡಿದ್ರಾ ಇಲ್ಲ ತಂದಾದ್ಮೇಲೆ ರೆಡಿ ಮಾಡ್ಕೊಂಡ್ರಾ?
ಆದರೆ ತರ್ದಿದ್ದಕ್ಕೆ ಮುಂಚೆನೇ ರೆಡಿ ಮಾಡಿಕೊಂಡು ಆಮೇಲೆ ತಗೊಂಬಂದು ಹಾಕ್ಕೊಂಡಿರೋದು ಮೇಡಮ್.
ಓಕೆ, ಸೊ ಸಸಿಗಳನ್ನ ತರೋದಕ್ಕಿಂತ ಮುಂಚೆನೇ ಇವರು ಭೂಮಿಯನ್ನೆಲ್ಲ ಹದ ಮಾಡಿ ಗುಂಡಿಗಳನ್ನೆಲ್ಲ ರೆಡಿ ಮಾಡಿ ಸಸಿಗಳನ್ನ ಉಡೋದಕ್ಕೆ ಭೂಮಿಯನ್ನ ರೆಡಿ ಮಾಡಿ ಇಟ್ಟಿದ್ದಾರೆ.
ಹಾಂ,
ಸೊ ಸಸಿಗಳು ಬಂದ ತಕ್ಷಣ ನೀವು ನೆಟ್ಟಿದ್ದೀರಾ ಗಿಡಗಳನ್ನ.
ಹೌದು ಮೇಡಮ್.
ಸೊ ಸಸಿಯನ್ನ ನೆಟ್ಟಿದ್ದಾದ್ಮೇಲೆ ಎಷ್ಟು ದಿನ ತಗೊಳ್ತೆ ಸರ್ ನಿಮಗೆ ಫಸಲು ಬರೋದಕ್ಕೆ?
ಒಂದು ವರ್ಷದ ಮೇಲೆ ಎಂಟು ತಿಂಗಳ ತಗೊಂಡೈತೆ ಮೇಡಮ್.
ಹ್ಮ್ ಒಂದು ವರ್ಷದ ಮೇಲೆ ಎಂಟು ತಿಂಗಳು ತಗೊಂಡಿದೆ ಸಸಿ ಉಣಿದ್ದಾದ್ಮೇಲೆ.
ಹಾಂ, ಹೌದು ಮೇಡಮ್.
ಸೊ ಅಷ್ಟು ದಿನಗಳವರೆಗೂ ಕೂಡ ನೀವು ಅಂದ್ರೆ ಒಂದು ಭರವಸೆ ಇತ್ತಾ, ಚೆನ್ನಾಗಿ ತೆಗಿತೀನಿ ಅನ್ನೋ ಒಂದು ನಂಬಿಕೆ ಭರವಸೆ ಇತ್ತಾ?
ಹಾಂ, ಫಸಲು ತೆಗಿತೀನಿ. ಹಾಂ ಹ್ಞೂ, ಅದಿದ್ದೇ ಮೇಡಮ್ ನಾನು ಇಷ್ಟೊಂದು ಮಾಡಿದ್ದು.
ಆ ಹಾ
ಆದರೆ ದೇವ್ರು ಕೊಟ್ಟ ಮೇಡಮ್.
ಸೊ ಪ್ರತಿಯೊಬ್ಬ ರೈತರಿಗೂ ಅಷ್ಟೇ ಆತ್ಮವಿಶ್ವಾಸ, ನಂಬಿಕೆ, ಭರವಸೆ ಇರಬೇಕು. ಮಾಡುವಂತಹ ಒಂದು ಕೆಲಸದಲ್ಲಿ ಒಂದು ಖುಷಿ ಇರಬೇಕು, ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಖಂಡಿತವಾಗ್ಲೂ ನಾವು ಮಾಡುವಂತಹ ಒಂದು ಕೆಲಸ ಏನಿದೆ ಸಕ್ಸಸ್ ಆಗುತ್ತೆ ಅಂತ ಹೇಳೋದಕ್ಕೆ ಇವರು ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಸೊ ನೋಡಿ, ನೀವು ಅಷ್ಟೊಂದು ನಂಬಿಕೆಯಿಂದ, ಅಷ್ಟೊಂದೊಂದು ಕಾನ್ಫಿಡೆನ್ಸಿಂದ ನೀವು ಆ ಬನ್ನಿ ಹಂಗೆ ಬನ್ನಿ ಕಡೆ, ನೀವು ಅಷ್ಟೊಂದು ಕಾನ್ಫಿಡೆನ್ಸಿಂದ ಕಾಯ್ತಾ ಇದ್ರಿ, ಇವತ್ತು ನಿಮಗೆ ಒಂದು ಒಳ್ಳೆ ಆ, ಬೆಳೆ ಬಂದಿದೆ ಅಂತಾನೆ ಹೇಳ್ಬೋದು.
ಹೌದು ಮೇಡಮ್,
ಸೊ ಈಗ ನೀರಾವರಿ ವ್ಯವಸ್ಥೆ ಎಲ್ಲ ನೀವು ಡ್ರಿಪ್ ಇರಿಗೇಷನ್ ಮಾಡಿದ್ದೀನಿ ಅಂತ
ಹೌದು ಮೇಡಮ್. ಒಂದು ಅವರ್ ಬಿಡ್ತಾ ಇದ್ದೀನಿ ಮೇಡಮ್.
ಅಂದ್ರೆ ಯಾವ ಟೈಮ್ ಆದ್ರೂ ಪರವಾಗಿಲ್ಲ, ಒನ್
ಯಾವ ಟೈಮ್ ಆದರೂ ಪರವಾಗಿಲ್ಲ, ಒಂದು ಅವರ್ ಮಾತ್ರ ಬಿಡ್ತಾ ಇದ್ದೀನಿ ಮೇಡಮ್.
ಹ್ಮ್ ಹ್ಮ್ ಇಂತಿಷ್ಟೇ ನೀರು ಕೊಡಬೇಕು ಈ ಗಿಡಗಳಿಗೆ ಅನ್ನೋಂಥದ್ದು ಏನಾದರೂ ಇದೆಯಾ?
ಒಂದು ದಿನಕ್ಕೆ ಒಂದು ಅವರ್. ಈ ಫಸಲು ಐತೆ ಅಲ್ಲ ಮೇಡಮ್, ಈ ಫಸಲು ಇರೋದ್ರಿಂದ ನೀರು ಅವಶ್ಯಕತೆ ಐತೆ.
ಹ್ಮ್ ಹ್ಮ್
ಈ ಬಿಸಿಕ ನೀರು ಅವಶ್ಯಕತೆ ಐತೆ.
ಹಾ ಹ್ಮ್ ಹ್ಮ್
ಅದರಿಂದ ದಿನ ಒಂದು ಅವರ್ ಬಿಡ್ತಾ ಇದ್ದೀನಿ ಮೇಡಮ್.
ಓಕೆ ಹಾ
ಹಾಂ, ಆ ಫಸಲು ಇಲ್ದಿದ್ದಕ್ಕೆ ಮುಂಚೆ ಒಂದು ದಿನಕ್ಕೆ, ಇದು ಮೂರು ದಿನಕ್ಕೆ ಒಂದು ಅವರ್ ಬಿಡ್ತಾ ಇದ್ದೆ.
ಹ್ಮ್ ಓಕೆ.
ಈಗ ಫಸಲು ಬಂದಾಗಿನಿಂದ ದಿನ ಒಂದು ಅವರ್ ಬಿಡ್ತಾ ಇದ್ದೀನಿ ಮೇಡಮ್.
ಹ್ಮ್ ಈಗ ಇದು ಯಾವ ಜಾತಿಯ Apple?
ಅಣ್ಣ ಅಣ್ಣ ನೈಂಟಿ ನಾಲು ಡಾರ್ಸೆಟ್ ಗೋಲ್ಡು ಇದು ಅಣ್ಣ, ಇದು ಅಣ್ಣ ನೈಂಟಿ ನಾಲು
ಹ್ಮ್ ಸರ್, ಈಗ ಎಷ್ಟು ವೆರೈಟಿ Apple ಅನ್ನ ನೀವು ನಿಮ್ಮ ಒಂದು ತೋಟದಲ್ಲಿ ನೆಟ್ಟಿದ್ದೀರಾ?
ಮೇಡಮ್. ಮೂರು ವೆರೈಟಿ ಇಕ್ಕಿದ್ದೀನಿ.
ಹ್ಮ್
ಒಂದು ಹೆಣ್ಣು ಗಂಡು ಅಂತೇಳಿ ಅವರು ಆಯ್ಕೆ ಮಾಡಿ ಅವರು ಕೊಡ್ತಾರೆ.
ಹ್ಮ್ ಹಾ
ಮೂರು ವೆರೈಟಿ ಹಾಕಿದ್ದೀನಿ. ಅಣ್ಣ ಅಣ್ಣ ನೈಂಟಿ ನಾಲು, ಡಾರ್ಸೆಟ್ ಗೋಲ್ಡು, ಇವು ಮೂರು ಐಟಮ್ ಹಾಕ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಡಾರ್ಸ್ ಡಾರ್ಸೆಟ್ ಗೋಲ್ಡ್ ಬಂದು ಎಂಬತ್ತಾರು ಗಿಡ ಅವೆ.
ಓಕೆ.
ಇವು ಇವು ಇದು ಅಣ್ಣ ಅಣ್ಣ ನೈನ್ಟೀನಲ್ಲಿ ಇದು.
ಹ್ಮ್
ಅಣ್ಣ ಬಂದು ಆರು ಗಿಡ ಆಗಿದೆ.
ಯಾವ ವೆರೈಟಿ ಚೆನ್ನಾಗಿ ಫಸಲು ಬಂದಿದೆ?
ಈ ಇದೇ ವೆರೈಟಿ ಚೆನ್ನಾಗಿ ಬರ್ತೈತೆ ಮೇಡಮ್.
ಇದು ಯಾವ್ದಿದು?
ಅನ್ ಅಣ್ಣ.
ಅಣ್ಣ.
ಹ್ಞೂ
ಸೊ ಈ ವೆರೈಟಿ ಚೆನ್ನಾಗಿ ಬಂದಿದೆ. ಎಷ್ಟು ದಪ್ಪ ಆಗಿ ಆಗುತ್ತೆ ಸರ್?
ಮೇಡಮ್, ಇನ್ನೂ ಸೈಜು ಬರ್ತೈತೆ.
ಹಾ,
ನಂದು ಅಷ್ಟೊಂದು ಸೈಜ್ ಬರಿಲ್ಲ.
ಈಗ ಎಷ್ಟು ಸಲ ಕಟಾವು ಮಾಡಿದ್ದೀರಾ?
ಈಗ ಮೂರು ಸಾರಿ ಮಾಡಿದ್ದೀನಿ.
ಮೂರು ಸಲ ಕಟಾವು ಮಾಡಿದ್ದೀರಾ.
ಹಾಂ
ಎಷ್ಟು ದಿನಗಳಿಗೊಮ್ಮೆ ಕಟಾವು ಮಾಡ್ತಿದ್ದೀರಾ?
ಮೇಡಮ್, ಬಂದವ್ರು ಕೊಡೋದಕ್ಕೆ ಸರಿಯಾಗಿಬಿಟ್ಟೈತೆ ಮೇಡಮ್.
ಹೌದಾ, ವಿಸಿಟರ್ಸ್ಗೆ ಸಾಕಾಗ್ತಾ ಇದೆ ಬಂದವ್ರಿಗೆ.
ಹ್ಞೂ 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 ಬಂದವ್ರಿಗೆ ಕೊಡ್ತಾಯಿದ್ದೀನಿ ಮೇಡಮ್.
ಓಕೆ, ಎಷ್ಟು ಒಂದು ಕೆ ಜಿ Apple?
ನೂರ ಐವತ್ತು ರೂಪಾಯಿ ಮೇಡಮ್.
ಎಲ್ಲ ವೆರೈಟಿನೂ ಬೇರೆ ಬೇರೆ ಇದೆಯಾ ರೇಟ್?
ಇಲ್ಲ ಇಲ್ಲ, ಎಲ್ಲ ಒಂದೇ ಎಲ್ಲ.
ಎಲ್ಲ ವೆರೈಟಿ ಕೂಡ ನೂರ ಐವತ್ತು ರೂಪಾಯಿ ಅಂತೆ ಒಂದು ಕೆ ಜಿಗೆ.
ಹಾಂ ಹಾಂ
ಸೊ ಬರ್ತಾ ಇರುವಂತಹ ವಿಸಿಟರ್ಸ್ಗೆ Apple ಸಾಕಾಗ್ತಾ ಇಲ್ಲ ಕೊಡೋದಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹೌದು ಮೇಡಮ್, ಹೌದು.
ಸೊ ಅಲ್ಲ, ಓಕೆ, ಹೋಗಿಲ್ಲ.
ನನ್ಗೆ ಮಾರ್ಕೆಟ್ ಗೊತ್ತಿಲ್ಲ ಮೇಡಮ್, ಈಗ ಹೋಗಿರಲಿಲ್ಲ.
ಸೊ ನಿಮ್ ನಿಮಗೆ ಯಾವ ರೀತಿ ಅಂದರೆ ಈಗ ನೀವು Apple ಬೆಳೆದಿದ್ದಾದ್ಮೇಲೆ ಈಗ ಮಾರುಕಟ್ಟೆಯ ಒಂದು ಬಗ್ಗೆ ನಿಮ್ಗೆ ಏನು ಗೊತ್ತಿಲ್ಲ, ಯಾವ ರೀತಿ ಮಾರ್ಕೆಟ್ ಮಾರ್ಕೆಟಿಂಗ್ ಮಾಡಬೇಕು ಅಂತ.
ಹೌದು ಮೇಡಮ್.
ಸೊ ಯಾವ ಧೈರ್ಯದ ಮೇಲೆ ನೀವು Apple ಬೆಳೆಯೋದಕ್ಕೆ ಡಿಸೈಡ್ ಮಾಡಿದ್ರಿ ಹಂಗಾದ್ರೆ?
ಮೇಡಮ್, ಸಂತೆಗಳು ನಮ್ಮ ಸೂಲಿಬೆಲೆ, ದೇವನಹಳ್ಳಿ ಈ ಕಡೆ ಸಂತೆಗಳು ಮಾರ್ಕೊಂಬಿಡೋಣ ಅನ್ನೋ ಧೈರ್ಯದ ಮೇಲೆ ಹಾಕ್ಕೊಂಡಿದ್ದೀನಿ ಮೇಡಮ್.
ಹ್ಮ್ ಹಾ, ಓಕೆ,
Apple ಯಾವತ್ತೂ ರೇಟ್ ಇರೇ ಇರ್ತೈತೆ.
ಇದ್ದೇ ಇರುತ್ತೆ. ಹಾ,
ಆದ್ರಿಂದ ನನಗೆ ನಾ ಮಾರ್ಕೆಟೇನೇ ಅವಶ್ಯಕತೆ ಇಲ್ಲ ಮೇಡಮ್.
ಹ್ಮ್ ಅದಕ್ಕೆ ಗೊಬ್ಬರ ಎಲ್ಲ ಯಾವ ರೀತಿ ಕೊಡ್ತೀ ಹಾಕ್ತೀರಾ?
ಆದ್ರಿಂದ ನಾನು ಹಾಕ್ಕೊಂಡೆ ಮೇಡಮ್.
ಯಾವ ರೀತಿ ಅಂದ್ರೆ ಈಗ?
ಮೇಡಮ್, ಹೂಣಾವಾಗ ಮಾತ್ರ ಹಾಕಿದ್ದೀನಿ ಮೇಡಮ್.
ಹಾ, ಹ್ಮ್
ಹೂಣಾವಾಗ ಏನೋ ಕಾನ್ಗಿಂಡಿ, ಬೇವಿನ ಹಿಂಡಿ, ಗೊಬ್ಬರ ಹಾಕಿ ಗಿಡ ಉಣಿರೋದು.
ಹ್ಮ್ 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 ಹ್ಮ್
ಗಿಡ ಉಣಿದ ಮೇಲೆ ಇಷ್ಟು ಮಾತ್ರ ಗಿಡ ಮಾಡ್ಕೊಂಡಿದ್ದೀನಿ ಮೇಡಮ್.
ಸೊ ಈಗ ಫಸಲೆಲ್ಲ ಬಂದಿದ್ದಾದ್ಮೇಲೆ ಎಷ್ಟು ವರ್ಷಗಳವರೆಗೂ ಇರುತ್ತೆ ಈ ಗಿಡ?
ಮೇಡಮ್, ಅವ್ರು ಹೇಳವ್ರೆ ಇಪ್ಪತ್ತೈದು ವರ್ಷ ಇರ್ತೈತೆ ಅಂತ. ನಾ
ಇಪ್ಪತ್ತೈದು ವರ್ಷನೂ ಕೂಡ ನಿಮಗೆ ಫಸಲು ಬರ್ತಾ ಇರುತ್ತೆ.
ಹಾಂ ಬರ್ತಾ ಇರ್ತೈತೆ.
ಹ್ಮ್ ಹ್ಮ್
ಆದರೆ ನಮ್ಮ ನಾವು ನೋಡ್ಕೊಳೋದ್ರ ಮೇಲೆ ಡಿಪೆಂಡ್ ಆತ.
ಹ್ಮ್ ಓಕೆ.
ಐವತ್ತು ವರ್ಷ ಆದರೂ ಇರ್ತೈತೆ, ನಾವು ನೋಡ್ಕೊಂಡೋದ್ರ ಮೇಲೆ ಡಿಪೆಂಡು
ಹ್ಮ್ ಆಮೇಲೆ ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ಇರುತ್ತೆ?
ಮೇಡಮ್. ಅದೇ ಕಟ್ಟಿಂಗ್ ಹಾಕೇಬೇಕು ಮೇಡಮ್.
ಹ್ಮ್ ಓಕೆ
ಫಸಲು ಕಟ್ಟಿಂಗ್ ಹಾಕಿದ ಮೇಲೆ ಎಲೆ ಕ್ಲೀನಾಗಿ ತೆಗಿಯಲೇಬೇಕು.
ಓಕೆ.
ಆ ಫಸಲು ಕಟ್ಟಿಂಗ್ಕ ಕಟ್ಟಿಂಗ್ ಹಾಕೇಬೇಕು
ಹ್ಮ್ ಸೊ ಈಗ ಗಿಡ ಉಣಿದಾಗ ಏನಂತಂದ್ರೆ ನೀವು ಒಂದು ಸಸಿಯನ್ನ ಉಣಿರ್ತೀರಾ, ಕಡ್ಡಿಯನ್ನ ಉಣಿರ್ತೀರಾ. ಸೊ ಆಗ ಒಂದು ಸಸಿ ಬರ್ತಾ ಇರುತ್ತೆ. ಸೊ ಇಷ್ಟು ಬ್ರಾಂಚಸ್ ಬರೋದಕ್ಕೆ ಏನ್ ಮಾಡ್ತೀರಾ? ಅಂದ್ರೆ ಈಗ ಗಿಡ ಇಷ್ಟು ಅಗಲವಾಗಿ ಬರೋದಕ್ಕೆ ಏನ್ ಮಾಡ್ತೀರಾ?
ಮೇಡಮ್. ಈ ಕಡಿ ಕೊಡಿ ಬಂದೈತಲ್ಲ, ಈ ಕೊಡಿನ ಇಲ್ಲಿನಿಂದ ಒಂದಡಿ ನೋಡಿ ಹಿಂಗೆ ಅಳತೆ ಇಕ್ಕೊಳೋದು.
ಹಾ, ಹ್ಮ್ ಹ್ಮ್
ಒಂದಡಿಕ ಈ ಥರ ಗಿಲ್ಲಿ ಹಾಕೋದು.
ಅಂದ್ರೆ ಎಡ್ಜಸ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ.
ಹಾಂ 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 ಇಲ್ಲಿ ಅಂದರೆ ತೆಳಗಿನಿಂದಾನು ಇಲ್ಲಿ ಇಲ್ಲಿ ಇದೇ ಸೈಡೇ ಇರಬೇಕು ಈ ಎಲೆ, ಅಂದರೆ ಇಲ್ಲೇ ಬರ್ತೈತೆ.
ಹಾ, ಹ್ಮ್ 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 ಹಾ, ಓಕೆ ಓಕೆ. ಅಂದ್ರೆ ನಾವ್ ಯಾವ ಕಡೆಗೆ ಅದನ್ನ ಕಟ್ ಮಾಡಿರ್ತೀವಿ ಅದೇ ಕಡೆಗೆ ಅದು ಹೋಗುತ್ತೆ ಬ್ರಾಂಚಸ್.
ಹಾಂ ಅದೇ ಕಡೆ ಬರ್ತೈತೆ. ಇಲ್ಲಿ ಕಟ್ ಮಾಡಿದ್ರೆ ಒಳಗಡೆ ಹೋಗ್ತದೆ, ಹಿಂಗೆ ಹೋಗುತ್ತೆ ರೆಂಬೆ.
ಓಕೆ, ಹಾ ಹಾ ಹಾ, ಓಕೆ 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 ಹಾ.
ಈಗ ಹಿಂಗೆ ಬರ್ತೈತೆ. ಹಾಂ ಇಷ್ಟೇ ಮೇಡಮ್.
ಸೊ ಹಾಗಾದ್ರೆ ನೀವು ಪ್ರತಿಯೊಂದು ಕಡ್ಡಿಗಳನ್ನು ಕೂಡ ಈ ರೀತಿ ಕಟ್ ಮಾಡ್ಕೊಳ್ತೀರಾ?
ಹೌದು ಮೇಡಮ್.
ಎಷ್ಟು ದಿನಕ್ಕೊಂದ್ಸಲಿ ಕಟ್ ಮಾಡ್ತೀರಾ ಈ ತರ?
ಮೇಡಮ್, ಈಗ ಫಸಲು ಬಂದ ಮೇಲೆ ಫಸಲು ಬರೋಕಂಟ ನಾವು ಆ ಥರ ಕಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಒಂದಡಿ ಅಡಿಕ್ಕೂ ಫಸಲು ಬಂದ ಮೇಲೆ ಅವಶ್ಯಕತೆ ಇಲ್ಲ, ತಿರ್ಗಿ ಫಸಲು ಕಟ್ಟಿಂಗೆ ಹಾಕ್ಕೊಬೋದು.
ಓಕೆ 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 ಹಾ, ಹ್ಮ್
ಹಾಂ ಬ್ರೂಡಿಂಗು ಸ್ವಲ್ಪ ತೆಳು ಮಾಡ್ಕೊಬೇಕು ಮೇಡಮ್.
ಓಕೆ ಹಾ
ಇದು ತೆಳು ಮಾಡ್ಕೋಬೇಕು, ಬ್ರೂಡಿಂಗ್ ಮಾಡ್ಕೋಬೇಕಾಗ್ತದೆ.
ಹ್ಮ್ ಹ್ಮ್
ಈಗೇನು ಬೂ ನೆಕ್ಸ್ಟು ಬ್ರೂಡಿಂಗ್ ಮಾಡೇ ಕಟ್ಟಿಂಗ್ ಹಾಕೋದು ಮೇಡಮ್.
ಹ್ಮ್ ಓಕೆ. ಈಗ ನೀರಿಗೆಲ್ಲ ಬೋರ್ ಇದೆಯಾ?
ಆಯ್ತೆ ಮೇಡಮ್.
ಎಷ್ಟು ಬೋರ್ ಇದೆ?
ಮೂರು ಬೋರ್ ಹಾಕ್ಸಿದ್ದೀನಿ ಮೇಡಮ್ ಇದರಲ್ಲಿ.
ಓಕೆ ಹಾ ಮೂರು ನೀರು, ಮೂರಿನಲ್ಲೂ ಕೂಡ ನೀರಿದೆಯಾ?
ಇಲ್ಲ ಮೇಡಮ್, ಒಂದು ಪೈಲೆ ಆಯಿತು.
ಹ್ಮ್
ಆಮೇಲೆ ಒಂದ್ರಾಗ ಒಂದು ಸ್ವಲ್ಪ ಬರ್ತಾವೆ, ಒಂದು ಅರ್ಧ ಹಾಂ ಒಂದು ಸಾವಿರದ ಇನ್ನೂರ ಎಂಬತ್ತಡಿ ಒಂದು, ಒಂದು ಸಾವಿರ ಅಡಿ, ಇನ್ನೊಂದು ಸಾವಿರದ ನಾನ್ನೂರ ಅರವತ್ತು ಅಡಿ ಹೋಗೈತೆ ಮೇಡಮ್.
ಎರಡು ಬೋರ್ ಇದೆ. ಎಷ್ಟು ಅಡಿಗಳವರೆಗೂ ಹೋಗಿತ್ತು? ಹ್ಮ್ ಹ್ಮ್ ಓಕೆ ಹಾ
ಆದರೂ ಸಾವಿರದ ನಾನ್ನೂರ ಅರವತ್ತು ಹೋದ್ರೂ ಅದರಲ್ಲಿ ನೀರಿಲ್ಲ.
ಹ್ಮ್ ಹ್ಮ್ ಸಾಕಷ್ಟು ನಷ್ಟಗಳನ್ನ ಅನುಭವಿಸಿ ಇವತ್ತು ಈ ಒಂದು ಬೆಳೆಯನ್ನ ಬೆಳೆದು ಯಶಸ್ವಿಯಾಗಿ ನಿಂತಿದ್ದೀರಾ ಇಡೀ Karnataka ದ ಮುಂದೆ.
ಹೌದು ಮೇಡಮ್. ಹೌದು ಮೇಡಮ್.
ಸೊ ನಿಮ್ಗೊಂದು ಛಲ ಇತ್ತಲ್ವಾ, ಆ ಛಲದ ಮುಂದೆ ಇದೆಲ್ಲ ಏನು ಅಲ್ಲ ಅಂತ ಅನ್ಸುತ್ತೆ.
ಹಾಂ
ಸಾಕಷ್ಟು ಕಷ್ಟಗಳು, ಸಾಕಷ್ಟು ನಷ್ಟಗಳನ್ನ ಅನುಭವಿಸಿ ಆ ಇವತ್ತು ಒಂದು ಛಲದಿಂದ ನಾನು ಏನನ್ನಾದ್ರೂ ಸಾಧಿಸ್ಲೇಬೇಕು ಅನ್ನುವಂತಹ ಒಂದು ಛಲದಿಂದ ಇವತ್ತು ಇಡೀ Karnataka ದ ಮುಂದೆ ಆ Apple ಅನ್ನ ಬೆಳೆದು ನಿಂತು ತೋರಿಸಿರುವಂತಹ ಒಬ್ಬ ರೈತರಿವರು ಅಂತಾನೆ ಹೇಳ್ಬೋದು. ಈಗ ಇಲ್ಲಿ ಒಂದು ಹೊಂಡ ಕೂಡ ಮಾಡಿದ್ದೀರಾ ನೀರಿಗೆ, ಬನ್ನಿ ಅದನ್ನ ತೋ ನೋಡೋಣ ಒಂದ್ಸಲಿ.
ಹೌದು ಮೇಡಮ್, ಕೃಷಿ ಹೊಂಡ.
ಈಗ ಕೃಷಿ ಹೊಂಡ ಮಾಡಿದ್ದಾರೆ, ಬನ್ನಿ ಅದನ್ನ ತೋರಿಸ್ತೀನಿ.
ಹೌದು ಮೇಡಮ್. ನೋಡಿ ಮೇಡಮ್.
ಸೊ ನೋಡ್ತಾ ಇರ್ಬೋದು, ಈ ಕಡೆ ಎಲ್ಲ ಗಿಡಗಳಿದೆ. ಎಷ್ಟು ಸಾಲುಗಳಿವೆ?
ಮೇಡಮ್ ಅದು ಲೆಕ್ಕ ಹಾಕಿಲ್ಲ ಮೇಡಮ್.
ಓಕೆ ಹಾ
ಹದಿನೈದು ಸಾಲು ಹಿಂಗೆ ಐತೆ, ಹಿಂಗೆ ಎಷ್ಟವೆ ಅಂತಂದು ನಾನು ಲೆಕ್ಕ ಹಾಕಿಲ್ಲ.
ಹ್ಮ್ ಲೆಕ್ಕ ಹಾಕಿಲ್ಲ.
ಹಾಂ,
ಸೊ ಒಂದ್ ಎಕರೆ ಎಷ್ಟು ಗುಂಟೆ ಹೇಳಿದ್ರಿ?
ಒಂದು ಎಕರೆ ನಾಲ್ಕು ಗುಂಟೆ, ನಾನ್ನೂರ ನಲವತ್ತ ಎರಡು ಗಿಡ
ನಾಲ್ಕು ಗುಂಟೆ. ಓಕೆ. ಸಾಕಷ್ಟು ಜನ ಬರ್ತಾ ಇರ್ತಾರಲ್ಲ, ಹೆಂಗ್ ಕಾಯ್ತಾ ಇದ್ದೀರಾ Apple ನ?
ಮೇಡಮ್. ಕಾಯ್ತಾ ಇದ್ದೀನಿ ಅಂದರೆ ಯಾರು ಕಳ್ಳರು ಯಾರು ಇಲ್ಲ.
ಹಾ ಹಾ
ಸರಿ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಕಳ್ಳರು ಯಾರು ಇಲ್ಲ ಮೇಡಮ್.
ಹಾ ಹ್ಮ್ ಹೌದಾ?
ಹಾಂ
ಓಕೆ, ಬನ್ನಿ ಒಂದ್ಸಲಿ ಕೃಷಿ ಹೊಂಡವನ್ನ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಕೃಷಿ ಹೊಂಡ. ಸೊ ಇಲ್ಲಿ ಕೃಷಿ ಹೊಂಡವನ್ನು ಕೂಡ ಮಾಡ್ಕೊಂಡಿದ್ದಾರೆ.
ಹೌದು ಹೌದು
ಕೃಷಿ ಹೊಂಡ ಮಾಡಿರುವಂತಹ ಉದ್ದೇಶ ನೀರಿಗೆ.
ಮೇಡಮ್. ಇದು ನೀರಿಗೆ ಅಂತೇಳಿಬಿಟ್ಟು ನೋಡ ಪೈಪ್ಗಳು ತಗೊಂಬಂದೆ.
ಹ್ಮ್ ಹ್ಮ್
ಅಂದರೆ ಅಷ್ಟೊತ್ತಿಗೆ ಬೋರ್ ಹೋಗೋಣ ಹಾಕ್ಸ್ಕೊಂಡೆ, ಅಲ್ಲಿ ಖಾಲಿವಾಗಿ ಹಾಸಿ ಹಾಕ್ಕೊಂಡು ತ ಬಿಡೋಣ ಅಂತ ಆ ಖಾಲಿವಾಗಿನಿಂದ ನೀರು ತಗೊಂಬಂದು ಕೈ ಇದ್ರಾಗ ಬಿಟ್ಕೊಬೇಕು ಅಂತೇಳಿಬಿಟ್ಟು ಮಾಡಿದೆ.
ಸ್ವಲ್ಪ ಜೋರಾಗಿ ಮಾತು. ಹ್ಮ್
ಅಂದರೆ ಅಷ್ಟೊತ್ತಕ್ಕೆ ಬೋರ್ ಹಾಕ್ಸ್ಕೊಂಡೆ, ಒಂದು ಅರ್ಧ ಇಂಚು ನೀರು ಬಂದವು ನೋಡ, ಅಷ್ಟೇ ಬರ್ತಾ ಇರೋದು.
ಹ್ಮ್ ಹ್ಮ್
ಅದ್ರಕ್ಕೆ ಇದ್ರಕ್ಕೆ ಬಿಟ್ಟೆ.
ಹ್ಮ್
ಇದೇ ಒಂಬತ್ತು ದಿನಕ್ಕೆ ತುಂಬ್ಕೊಳೋದು.
ಹ್ಮ್
ಆಮೇಲೆ ಇನ್ನೂ ಒಂದು ಹಾಕ್ಸ್ಕೊಂಡೆ, ಅದ್ರಾಗ ಒಂದೂವರೆ ಇಂಚ್ ಬರ್ತಾವೆ.
ಹ್ಮ್
ನನ್ಗೆ ಸಾಕಾತವೆ ಮೇಡಮ್ ಇವಾಗ.
ಹೌದಾ? ನೀರಿನ ನೀರಿನ ಕೊರತೆ ಏನಿಲ್ಲ.
ಹಾಂ ಹಾಂ ಇಲ್ಲ ಮೇಡಮ್.
ಓಕೆ. ಸೊ ವರ್ಷಕ್ಕೆ ಎಷ್ಟು ಫಸಲು ಬರುತ್ತೆ ಇದು?
ಒಂದು ವರ್ಷಕ್ಕೆ ಒಂದೇ ಫಸಲು.
ಒಂದೇ ಫಸಲು.
ಹಾಂ, ಮುಂದೆ ಇನ್ ಹತ್ತನೇ ತಿಂಗಳು ಕಟ್ಟಿಂಗ್ ಹಾಕಿದರೆ ಅಲ್ಲಿಕ ಇದು ಎಷ್ಟನೇ ತಿಂಗಳು ಐದನೇ ತಿಂಗಳು ಇದು ಹತ್ತನೇ ತಿಂಗಳು ಕಟ್ಟಿಂಗ್ ಹಾಕಿದೆ.
ಯಾವ ಸೀಸನ್ ಸೀಸನ್ ಯಾವುದು? ಹ್ಮ್ ಹಾ
ಈಗ ಫಸಲು ಬರ್ತೈತೆ ಮೇಡಮ್.
ಓಕೆ
ಅಂದರೆ ಐದು ತಿಂಗಳ ಕಾಯಬೇಕು ಮೇಡಮ್ ಫಸಲು.
ಓಕೆ ಓಕೆ
ಇದು ಹೂವು ಬಂದಾಗಿನಿಂದ ಐದು ತಿಂಗಳು ಕಾತ್ಕೊಂಡ್ರೆ ಆಮೇಲೆ ಫಸಲು ಬರ್ತದೆ.
ಹ್ಮ್ ಹ್ಮ್ ಇವಾಗ ನೀವು ಸೊ ಈಗ ನೀವು ಹಾಕಿರುವಂತಹ ಒಂದು ಬಂಡವಾಳಕ್ಕೆ ಲಾಭ ಬಂದಿದೆ ಅಂತ ಅನಿಸ್ತಾ ಇದೆಯಾ?
ಹಾಂ ಹಾಂ ಲಾಭ ಬಂದೈತೆ ಮೇಡಮ್. ಹಾಂ, ಇನ್ನೂ ಒಂದು ಐವತ್ತು ಸಾವಿರ ಬರ್ತ ಬರಬೇಕು.
ಲಾಭ ಬಂದಿದೆ. ಹ್ಮ್ ಹಾ
ಐವತ್ತು ಸಾವಿರ ಬಂದರೆ ಅಲ್ಲಿಗೆ ಮೂರು ಲಕ್ಷ ನನ್ನ ಕಷ್ಟ.
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ನೀವು ಒಟ್ಟು?
ಮೂರು ಲಕ್ಷ ಬಿದ್ದೈತೆ ಮೇಡಮ್.
ಮೂರು ಲಕ್ಷ ಒಂದ್ ಎಕರೆಗೆ?
ಮೂ ಒಂದು ಎಕರೆ.
ಒಂದ್ ಎಕರೆಗೆ. ಹಾ
ಹಾಂ, ಅಂದರೆ ಕಾಂಪೌಂಡು, ಗಿಡ, ಮಣ್ಣು, ಗೊಬ್ಬರ, ಗುಣಿ ಎಲ್ಲ ಸೇರಿ ಮೂರು ಲಕ್ಷ ಬಿದ್ದೈತೆ ಮೇಡಮ್.
ಹಾ ಹ್ಮ್ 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 ಸೊ ಮೂರು ಲಕ್ಷ ಏನಾದರೂ ಬ್ಯಾಂಕಿಂದ ಲೋನ್ ಏನಾದರೂ ತಗೊಂಡಿದ್ದೀರಾ?
ಇಲ್ಲ ಮೇಡಮ್, ಯಾವುದಕ್ಕೂ ಇಲ್ಲ.
ಹ್ಮ್ ಹ್ಮ್
ಕೃಷಿ ಹೊಂಡ ಮಾಡಿಕೊಟ್ರು ಈ ಕೃಷಿ ಇಲಾಖೆಯಿಂದ, ಟ್ಯಾಕ್ಟ್ರು
ಹ್ಮ್ ಅದಕ್ಕೇನಾದ್ರೂ ನಿಮಗೆ ಲೋನ್ ಏನಾದರೂ ಕೊಟ್ಟಿದ್ದೀರಾ ಕೃಷಿ ಹೊಂಡ ಮಾಡೋದಕ್ಕೆ?
ಇಲ್ಲ ಮೇಡಮ್.
ಇಲ್ಲ.
ಹಾಂ ಹಾಂ ಲೋನು ಗೀನು ಹಾಂ ಸಹಾಯ ಮಾಡಿದ್ದಾರೆ.
ಸಹಾಯ ಮಾಡಿದಾರಾ? ಓಕೆ. ಹಾಂ
ಈಗ ಟ್ಯಾಕ್ಟ್ರು ಸಿಕ್ಕಿದ್ದು ಒಂದು ಟ್ಯಾಕ್ಟ್ರು ತಗೊಂಡೆ, ಅದು ಕೃಷಿ ಇಲಾಖೆಯಿಂದನೇ ತಗೊಂಡೆ.
ಹಾಂ ಓಕೆ.
ಅಷ್ಟು ಬಿಟ್ಟರೆ ನನ್ನ ಕೈ ಇದ್ರ ಬಗ್ಗೆ ಮಾಹಿತಿ ಸೌಲಭ್ಯ ಈಗ ಏನೂ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಓಕೆ.
ಇನ್ನು ಮುಂದೆ ಏನೈತೆ ನೋಡೋಣ ಮೇಡಮ್.
ಸೊ ಈಗ ಮಾಹಿತಿ ಇಲ್ಲ, ನೀವೇ ಸಾಕಷ್ಟು ಜನಕ್ಕೆ ಮಾಹಿತಿ ಹೇಳೋ ಅಂತ ಒಂದು ಸಿಚುವೇಶನ್ಗೆ ಬಂದಿದ್ದೀರಾ.
ಹೌದು ಮೇಡಮ್, ಹೌದು ಮೇಡಮ್,
ಸಾಕಷ್ಟು ಜನ ನಿಮ್ಮಿಂದ ಮಾಹಿತಿಯನ್ನ ತಿಳ್ಕೊಳ್ತಾ ಇದ್ದಾರೆ.
ಹೌದು.
ಮಾಹಿತಿಯನ್ನ ಕಲೆ ಹಾಕ್ಬೇಕಾದ್ರೆ ಯಾವ ರೀತಿ ಕಲೆ ಹಾಕಿದ್ರಿ ಈ Apple ಬೆಳೆಗೆ?
ಇಲ್ಲ ಮೇಡಮ್, ನಾನು ಪ್ಲ್ಯಾನ್ ಪ್ರಕಾರನೇ ಮಾಡಿದೆ. ನಾನು ಮಾಹಿತಿ ಎಷ್ಟು ತಿಳ್ಕೊಂಡ್ರು ನನಗೆ ಎಲ್ಲಿ ಸಿಕ್ಕಿಲ್ಲ.
ಹ್ಮ್
ನಾನು ಪ್ಲ್ಯಾನ್ ಪ್ರಕಾರನೇ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಗಿಡ ಕೊಟ್ಟರು, ಅವ್ರ ಹತ್ರ ಈ ಕಟ್ಟಿಂಗ್ ಹೆಂಗೆ ಹಾಕ್ಕೊಬೇಕು ಅಂತ ಅವ್ರನ್ನ ಕೇಳಿದೆ.
ಅಂದ್ರೆ ನಿಮ್ಗೆ ಭಯ ಇರ್ಲಿಲ್ವಾ? ಅಂದ್ರೆ ಈಗ Apple ಅಂತಂದ್ರೆ ಸಾಮಾನ್ಯವಾಗಿ ತಂಪಾಗಿರುವಂತಹ ಪ್ರದೇಶಗಳಲ್ಲಿ ಬೆಳೆಯುವಂತಹ ಒಂದು ಬೆಳೆ ಇದು.
ಏನಿಲ್ಲ ಮೇಡಮ್, ಆದರೂ ನನಗೆ ನಂಬಿಕೆ ಮೇಡಮ್.
ಆದ್ರೂ ಚಾಲೆಂಜಿಂಗ್ ಆಗಿ ತಗೊಂಡು ನೀವು ಈ ಒಂದು ವಾತಾವರಣದಲ್ಲಿ ಹಾಕಿದ್ದೀರಾ. ಬ್ಯಾಂಗ್ಳೂರ್ ಹತ್ರದಲ್ಲಿರುವಂತಹ ಒಂದು ಹಳ್ಳಿ ಇದು.
ಹೌದು ಮೇಡಮ್.
ಆ ಹೇಳಿ ಇದ್ರ ಬಗ್ಗೆ.
ಅಲ್ಲ ಮೇಡಮ್, ಈಗ Apple ಬರಲ್ಲ ಬರಲ್ಲ ಅಂತ ಎಲ್ಲ ಹೇಳ್ತಾವ್ರೆ, ಆದರೂ ಯಾರೂ ಮಾಡಿರಲಿಲ್ಲ.
ಹಾ ಹಾ
ಅದಕ್ಕೆ ಇದು ಯಾಕೆ ಬರಲ್ಲ ಅಂತೇಳಿಬಿಟ್ಟು ನಾನು Apple ಹಾಕಿ ಹಾಕೇಬೇಕು ಅಂತ Apple ಡಿಸೈಡ್ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹಾ
Apple ಹಾಕಿದೆ, ಆದರೆ ಬೆಳೆದಿದ್ದೀನಿ. ಹತ್ತಾರು ಜನ ನೋಡ್ಯಾವ್ರೆ, ಇದೇನು ಡಮ್ಮಿ ಅಲ್ಲ ಏನು ಮೇಡಮ್, ಡಮ್ಮಿ ಅಲ್ಲ.
ಹ್ಮ್ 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 ಹೌದೌದು. ಹಾ
ನನ್ನ ಕಣ್ಣು ಮುಂದೆ ಇರೋಂಥದ್ದು, ನಾನು ಬೆಳೆದಿರೋಂಥ ಬೆಳೆ ಪ್ರತಿಯೊಬ್ಬ ರೈತನೂ ಬೆಳೀಲಿ.
ಹಾ ಹ್ಮ್ ಹ್ಮ್
ಸಣ್ಣ ಪಣ್ಣ ಜಮೀನು ಇಟ್ಕೊಂಡಿರೋಂಥವರು ಒಂದು ಎಕರೆ ಎರಡು ಎಕರೆ ಇದ್ದರೆ ಅಂಥವರು ಸಣ್ಣ ನೀರಾವರಿ ಹಾಕ್ಕೊಂಡು ಚೆನ್ನಾಗಿರಲಿ ಅನ್ನೋ ಉದ್ದೇಶ ನನಗೈತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದರಿಂದ ಪಿನ್ ಟು ಪಿನ್ನು ಗಿಡ ಉಣಿದಾಗಿನಿಂದ, ಗುಣಿ ಹೊಡೆದಾಗಿನಿಂದ, ಕಟ್ಟಿಂಗ್ ಹಾಕಿದಾಗಿನಿಂದ ಎಲ್ಲ ಪಿನ್ ಟು ಪಿನ್ನು ಹೇಳಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಸೊ ಓಕೆ.
ಚೆನ್ನಾಗಿರಲಿ ಮೇಡಮ್. ನನ್ನಂಗೆ ಅವರೂ ರೈತರೇ, ಆದರೆ ನನಗೆ ಮಾಹಿತಿ ಸಿಕ್ಕಿಲ್ಲ, ಅವ್ರಿಗೆ ಮಾಹಿತಿ ಕೊಡ್ತಾ ಇದ್ದೀನಿ.
ಹೌದೌದು. ಓಕೆ.
ಚೆನ್ನಾಗಿರಲಿ ಮೇಡಮ್.
ಸೊ ಸೊ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ.
ಇಷ್ಟೇ ಮೇಡಮ್ ನಾನು ಹೇಳೋದು.
ಸಾಕಷ್ಟು ರೈತರ ಮುಂದೆ ಬರಲಿ, ಈ ಒಂದು ಬೆಳೆಯನ್ನ ಬೆಳೆದು ಸಕ್ಸಸ್ ಆಗಲಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ.
ಹ್ಞೂ
ಆ, ಖಂಡಿತವಾಗ್ಲೂ ನಿಮ್ಮ ತೋಟ ನೋಡಿ ನಮ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹೌದು ಮೇಡಮ್. ಆಯಿತು ಮೇಡಮ್.
ಎಲ್ಲ ಗಿಡದಲ್ಲೂ ಕೂಡ ತುಂಬಾ ಆ, ತುಂಬಿದಂತಹ ಒಂದು Apple ಇದೆ. ಎಲ್ಲ ಗಿಡದಲ್ಲೂ ಕೂಡ ಒಳ್ಳೆ ಫಸಲು ಬಂದಿದೆ ಅಂತಾನೆ ಹೇಳ್ಬೋದು. ಆ, ಸಾಕಷ್ಟು ಒಂದು ಲಾಭವನ್ನ ತಂದ್ಕೊಟ್ಟಿದೆ ಆ, ಬಸವರಾಜ ಸರ್ ಅವ್ರಿಗೆ. ಮುಂದೆ ಯಾವ್ದಾದ್ರೂ ಈ ರೀತಿಯಾದಂತಹ ಒಂದು ನೆಕ್ಸ್ಟ್ ಬೆಳೆ ಇನ್ನೊಂದು ಯಾವ್ದಾದ್ರು ಡಿಫ್ರೆಂಟ್ ಆಗಿರುವಂತಹ ಬೆಳೆ ಮಾಡುವಂತಹ ಒಂದು ಪ್ಲಾನ್ ಇದೆಯಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ ಇಲ್ಲ.
ಇಲ್ಲ, Apple ಮನ್ಸಲ್ಲಿತ್ತು, ಆಪಲ್ನ ಬೆಳೆದು ಸಕ್ಸಸ್ ಆಗಿದ್ದೀರಾ ಹಂಗಾದ್ರೆ?
ಹಾಂ, ಮಾಡಿದ್ದೀನಿ, ಹಾಂ ಆಗಿದ್ದೀನಿ.
ಹ್ಮ್
ಇನ್ನು ಬೇರೆ ಬೆಳೆ ಇಕ್ಕ ಐಡಿಯಾನೂ ಇಲ್ಲ, ಬೇರೆ ಬೆಳೆ ಇಕ್ಕಕ್ಕ ಜಮೀನೂ ಇಲ್ಲ.
ಹ್ಮ್ ಓಕೆ, ಇದೇ ಬೆಳೆಯನ್ನ ನೆಕ್ಸ್ಟ್ ಮುಂದುವರ್ಸ್ಕೊಂಡು ಹೋಗ್ತೀರಾ?
ಹಾಂ, ಇದನ್ನ ಇದನ್ನೇ ನೋಡ್ಕೊಳ್ಳೋಣ, ಸಾಕು ಮೇಡಮ್ ನನಗೆ.
ಸಾಕು. ಹ್ಮ್ ಸೊ ಈಗ ನೀರಿಗೂ ಏನು ತೊಂದರೆ ಇಲ್ಲ, ಗಿಡಗಳು ದೊಡ್ಡದಾಗಿದೆ, ಈಗ ವರ್ಷಕ್ಕೊಂದ್ಸಲಿ ಫಸಲು ಕೂಡ ಬರ್ತಾ ಇದೆ ಗಿಡಗಳಲ್ಲಿ.
ಹ್ಞೂ, ಸಾಕು ಮೇಡಮ್, ಏನು ತೊಂದರೆ ಇಲ್ಲ. ಹೌದು ಮೇಡಮ್, ಹೌದು ಮೇಡಮ್,
ಸೊ ಒಂದು ಖುಷಿ ಕೊಟ್ಟಿದೆ ಜೀವನದಲ್ಲಿ.
ಹೌದು ಮೇಡಮ್.